ವರ್ಷಕ್ಕೊಮ್ಮೆ ದರ್ಶನ ನೀಡುವ ಹಾಸನಾಂಬೆಯ ಪವಾಡ ವೀಕ್ಷಣೆಗೆ ಲಕ್ಷಾಂತರ ಭಕ್ತರು ಕಾತುರದಿಂದ ಕಾಯುತ್ತಿದ್ದಾರೆ. ಮಲೆನಾಡಿನ ಸೆರಗಿನಲ್ಲಿರುವ ಹಾಸನದ ಪ್ರಸಿದ್ಧ Hasanamba ಜಾತ್ರೆಗೆ ಇಂದು ವಿದ್ಯುಕ್ತ ಚಾಲನೆ ದೊರೆತಿದೆ. ಅಕ್ಟೋಬರ್ ಹತ್ತರಿಂದ ಇಪ್ಪತ್ತೆರಡರವರೆಗೆ ಭಕ್ತರಿಗಾಗಿ ತೆರೆದಿರುತ್ತದೆ Hasanamba ಮಂದಿರ. ದೀಪಾವಳಿಯ ವೇಳೆ ವರ್ಷದಲ್ಲಿ ಒಮ್ಮೆ ಮಾತ್ರ ತೆರೆಯುವ Hasanamba ದೇಗುಲ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತದೆ. ಶಕ್ತಿ ಸ್ವರೂಪಿ ಎನಿಸಿರುವ ಹಾಸನಾಂಬೆ ಮಂದಿರ ಆಶ್ವಯುಜ ಹುಣ್ಣಿಮೆಯ ನಂತರ ಗುರುವಾರ ಬಾಗಿಲು ತೆರೆದು ಬಲಿಪಾಡ್ಯಮಿ ದಿನದಂದು ಮುಚ್ಚುತ್ತದೆ. Hassan ಪಟ್ಟಣದ ಅಧಿದೇವತೆ Hasanamba ದೇಗುಲದ ಪವಾಡವೆಂದರೆ ಹಿಂದಿನ ವರ್ಷದಲ್ಲಿ ದೇವಿಗೆ ಹಾಕಿದ್ದ ಹೂಗಳು ತಾಜಾತನವನ್ನು ಕಾಯ್ದುಕೊಂಡಿರುತ್ತವೆ. ಪ್ರಸಾದವಾಗಿ ಇಟ್ಟಿದ್ದ ಅನ್ನ ಅಳಸದೆ ಹಾಗೆಯೇ ಉಳಿದಿರುತ್ತದೆ. ಹಿಂದಿನ ವರ್ಷ ಹಚ್ಚಿದ್ದ ನಂದಾದೀಪ ದೇಗುಲದ ಬಾಗಿಲು ಮತ್ತೆ ಈ ವರ್ಷ ತೆರೆದಾಗ ಉರಿಯುತ್ತಲೇ ಇರುತ್ತದೆ. ಈ ವಿಸ್ಮಯವನ್ನು ನೋಡಲು ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಪುರಾಣದ ಪ್ರಕಾರ ಸಪ್ತ ಮಾತೃಕೆಯರು ನೆಲೆಸಿರುವ ಸ್ಥಳ ಎಂದು ಪ್ರಸಿದ್ಧವಾಗಿರುವ ಹಾಸನದಲ್ಲಿ ಸದಾ ನಗುವ ದೇವತೆಗಳು ನೆಲೆಸಿರುವುದರಿಂದ Hassan ಎಂಬ ಹೆಸರು ಬಂದಿದೆಯಂತೆ. ಒಟ್ಟಾರೆ ಹಾಸನಾಂಬೆ ಮತ್ತು ದೇಗುಲದ ಆವರಣದಲ್ಲಿರುವ ಸಿದ್ದೇಶ್ವರ ಸ್ವಾಮಿಯ ಜಾತ್ರೆ ನಡೆಯುವ ಈ ಹದಿನೈದು ದಿನ ಇಡೀ Hassan ನಗರ ಭಕ್ತರ ಕಲರವದಲ್ಲಿ ಪ್ರತಿಧ್ವನಿಸುತ್ತದೆ. ಬಾಗಿಲು ತೆರೆದ ಮೊದಲ ದಿನ ದೇವಿಯ ದರ್ಶನ ನಿಷಿದ್ಧ. ಬಾಳೆ ಮರ ಕಡಿದು ದೃಷ್ಟಿ ನಿವಾರಿಸಿದ ಬಳಿಕ ಅಕ್ಟೋಬರ್ ಹತ್ತರಿಂದ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತದೆ. ಈ ವರ್ಷ ಭಕ್ತರಿಗೆ ಒಂದು ಸಂತೋಷದ ವಿಚಾರ. ಕಳೆದ ಬಾರಿ ಗಣ್ಯಾತಿ ಗಣ್ಯರಿಗೆ ಜಿಲ್ಲಾಡಳಿತ ಹೆಚ್ಚು ಪ್ರಾಧಾನ್ಯತೆ ನೀಡಿದ್ದರಿಂದ ಉಂಟಾದ ಭಕ್ತರ ಆಕ್ರೋಶದ ಹಿನ್ನೆಲೆಯಲ್ಲಿ ಈ ಬಾರಿ ವಿಐಪಿ ಮತ್ತು ವಿವಿಐಪಿ ಪಾಸ್ ಸಂಸ್ಕೃತಿಯನ್ನ ಕೈಬಿಡಲಾಗಿದೆ. ಸಚಿವರು, ಶಾಸಕರು ಮತ್ತು ಇತರ ಗಣ್ಯಾತಿ ಗಣ್ಯರಿಗೆ ಗೋಲ್ಡ್ ಪಾಸ್ ವ್ಯವಸ್ಥೆ ಮಾಡಲಾಗಿದ್ದು, ಒಬ್ಬರಿಗೆ ಮಾತ್ರ ಅವಕಾಶವಿದೆ. ಗೋಲ್ಡ್ ಪಾಸ್ ಪಡೆದವರು ಬೆಳಗ್ಗೆ ಏಳು ಮೂವತ್ತರಿಂದ ಹತ್ತು ಗಂಟೆಯೊಳಗೆ Hasanamba ದರ್ಶನವನ್ನು ಮಾಡಿಕೊಳ್ಳಬಹುದು. ಹಾಗೂ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ, ವಿಶೇಷ ಚೇತನರಿಗೆ ಉಚಿತ ನೇರ ದರ್ಶನವನ್ನು ಮಾಡಲಾಗಿದೆ. ಶೀಘ್ರ ದರ್ಶನಕ್ಕಾಗಿ ಒಂದು ಸಾವಿರ ಮತ್ತು ಮೂರು ನೂರು ರೂಗಳ ಟಿಕೆಟ್ ವ್ಯವಸ್ಥೆ ಇದೆ. ಉಳಿದಂತೆ ಎಲ್ಲಾ ಭಕ್ತರಿಗೆ ಅಕ್ಟೋಬರ್ ಹತ್ತರಂದು ಬೆಳಗ್ಗೆ ಆರರಿಂದ ಸಂಜೆ ಏಳರವರೆಗೆ ದರ್ಶನಕ್ಕೆ ಅವಕಾಶವಿದೆ. ಬಳಿಕ ಬೆಳಗಿನ ಜಾವ ಐದರಿಂದ ಮಧ್ಯಾಹ್ನ ಎರಡು ಮತ್ತು ಮಧ್ಯಾಹ್ನ ಮೂರು ಮೂವತ್ತರಿಂದ ಸಂಜೆ ಐದರವರೆಗೆ ಭಕ್ತರು ಹಾಸನಾಂಬೆಯ ದರ್ಶನ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಎಲ್ಲಾ ವ್ಯವಸ್ಥೆಯನ್ನು Hassan ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಮಾಡಲಾಗಿದೆ.
ಈಗಾಗಲೇ ಸಹಸ್ರಾರು ಭಕ್ತರ ದಂಡು ಹಾಸನಕ್ಕೆ ಆಗಮಿಸಿದೆ. ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಮಧ್ಯಾಹ್ನ ಹನ್ನೆರಡಕ್ಕೆ ದೇಗುಲದ ಬಾಗಿಲನ್ನು ಮುಚ್ಚಲಾಗುತ್ತದೆ. ಬಳಿಕ ತೆರೆಯುವುದು ಮುಂದಿನ ವರ್ಷವೇ. ಹೀಗಾಗಿ ವರ್ಷಕ್ಕೊಮ್ಮೆ ದರ್ಶನ ನೀಡುವ ಹಾಸನಾಂಬೆಯ ಪವಾಡ ವೀಕ್ಷಣೆಗೆ ಅಸಂಖ್ಯಾತ ಭಕ್ತರ ಉತ್ಸಾಹ ಹೆಚ್ಚಿರುತ್ತದೆ. ಜಾತ್ರೆ ಮತ್ತು ದೇವಿ ದರ್ಶನಕ್ಕೆ ಈ ಬಾರಿ ಇಪ್ಪತ್ತೈದು ಲಕ್ಷ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಹೀಗಾಗಿ ಭದ್ರತೆಗೆ ವ್ಯಾಪಕ ಪ್ರಮಾಣದಲ್ಲಿ ಪೊಲೀಸ್ ಬಂದೋಬಸ್ತ್, ಸಿಸಿಟಿವಿ ಕಣ್ಗಾವಲನ್ನು ಕೂಡ ಎಲ್ಲೆಲ್ಲಿಯೂ ವ್ಯವಸ್ಥೆ ಮಾಡಲಾಗಿದೆ. ದೇಗುಲದ ಸಂಪ್ರದಾಯದಂತೆ ಮೊದಲ ದಿನವಾದ ಗುರುವಾರ ಮತ್ತು ಕೊನೆಯ ದಿನವಾದ ಅಕ್ಟೋಬರ್ ಇಪ್ಪತ್ತೆರಡರಂದು ಸಾರ್ವಜನಿಕವಾಗಿ ದೇವಿಯ ದರ್ಶನ ಇರುವುದಿಲ್ಲ. ಉಳಿದಂತೆ ಹದಿಮೂರು ದಿನ ಭಕ್ತರು ದೇವಿಯ ದರ್ಶನ ಮಾಡಬಹುದು. ಈ ಮಧ್ಯೆ ಹಾಸನಾಂಬೆ ದರ್ಶನಕ್ಕಾಗಿ ರಾಜ್ಯದ ವಿವಿಧೆಡೆಗಳಿಂದ ಆಗಮಿಸುವ ಭಕ್ತರ ಅನುಕೂಲಕ್ಕಾಗಿ ಹಾಸನದ ಶೃಂಗೇರಿ ಮಠದಲ್ಲಿ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಅಕ್ಟೋಬರ್ ಹತ್ತರಿಂದ ಇಪ್ಪತ್ತೆರಡರವರೆಗೆ ಪರಸ್ಥಳದಿಂದ ಆಗಮಿಸುವವರು ತಮ್ಮ ವಾಹನಗಳನ್ನು ಮಠದ ಆವರಣದಲ್ಲಿ ನಿಲ್ಲಿಸಿ ವಸತಿ, ಊಟೋಪಚಾರ ಪಡೆದು ದೇವಿಯ ದರ್ಶನ ಮಾಡಬಹುದು. ಈ ವ್ಯವಸ್ಥೆಯನ್ನು ಪಡೆಯಲು ಆಧಾರ್ ಕಾರ್ಡ್ ಕಡ್ಡಾಯ ಎಂದು ಶ್ರೀಮಠ ತಿಳಿಸಿದೆ. ಆಗಮಿಸುವವರು ಮುಂಚಿತವಾಗಿ ತಮ್ಮ ವಿವರದ ಬಗ್ಗೆ nine eight double four zero zero three four three four ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶ ಕಳುಹಿಸಲು ಮಠದ ಧರ್ಮಾಧಿಕಾರಿ ಎಂಎಸ್ ಶ್ರೀಕಂಠಯ್ಯ ತಿಳಿಸಿದ್ದಾರೆ.